ಬಿ ನಾಗೇಂದ್ರಗೆ ಮತ್ತಷ್ಟು ಬಿಗಿಯಾಗ್ತಾ ಇದೆ ಇಡಿ ಉರುಳು. ಮಾಜಿ ಸಚಿವ ಬಿ ನಾಗೇಂದ್ರಗೆ ಮತ್ತಷ್ಟು ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಆಪ್ತರ ಹೇಳಿಕೆಗಳಿಂದಲೇ ನಾಗೇಂದ್ರಗೆ ಮತ್ತಷ್ಟು ಸಂಕಷ್ಟ ಎದುರಾಗುತ್ತಾ. ಇಡಿ ವಿಚಾರಣೆಯ ವೇಳೆ 24 ಕೋಟಿ ರಹಸ್ಯವನ್ನ ಬಿಚ್ಚಿಟ್ಟಿದ್ದಾರೆ ನಾಗೇಂದ್ರ ಆಪ್ತರು. 84 ಕೋಟಿಯ ಪೈಕಿ 24 ಕೋಟಿ ಬಳ್ಳಾರಿಗೆ ಬಂದಿರುವ ಶಂಕೆ ವ್ಯಕ್ತವಾಗ್ತಿದೆ. ಚುನಾವಣೆಯ ವೇಳೆ ನಿಗಮದ 24 ಕೋಟಿ ಫಂಡಿಂಗ್ ಆಯ್ತಾ ಅನ್ನೋ ಪ್ರಶ್ನೆ. ಹಣ ಹಂಚಿಕೆ ಪಕ್ಕ ಆದ್ರೆ ಮತ್ತಷ್ಟು ರಾಜಕಾರಣಿಗೆ ಉರುಳಾಗುತ್ತೆ. ನಾಗೇಂದ್ರ ಪಿಎ ಬಳ್ಳಾರಿ ಆಪ್ತರ ಹೇಳಿಕೆಯ ಜಾಡನ್ನ ಇಡಿ ಅಧಿಕಾರಿಗಳು ಹಿಡಿದಿದ್ದಾರೆ. ನಾಗೇಂದ್ರ ಮನೆಯಲ್ಲಿ ಸಿಕ್ಕ ದಾಖಲೆ ಮತ್ತು ಆಪ್ತರ ಹೇಳಿಕೆಗೂ ಕೂಡ ತಾಳೆಯನ್ನ ಹಾಕ್ತಿದ್ದಾರೆ ಇಡಿ ಅಧಿಕಾರಿಗಳು. ವಾಲ್ಮೀಕಿ ನಿಗಮ ಅಭಿವೃದ್ಧಿ ಸಂಬಂಧಪಟ್ಟಂತೆ ಏನ್ ಹಗರಣ ಆಗಿದೆಯೋ ಅದಕ್ಕೆ ಏನೆಲ್ಲ ದಾಖಲೆಗಳು ಬೇಕೋ ಅದೆಲ್ಲವನ್ನ ಕಲೆ ಹಾಕಿ ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಬಿ ನಾಗೇಂದ್ರ ಅವರ ವಿಚಾರಣೆಯ ಸಂದರ್ಭದಲ್ಲೂ ಕೂಡ ಒಂದಷ್ಟು ಸತ್ಯಾಂಶಗಳು ಹೊರಬಿದ್ದಿದೆ. ಅವರ ಅತ್ಯಾಪ್ತರ ಹೇಳಿಕೆಗಳು ಕೂಡ ನಾಗೇಂದ್ರ ಅವರಿಗೆ ಬಿಗಿಯಾಗುವ ಸಾಧ್ಯತೆ ಇದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ವಿನಾಯಕ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ವಿನಾಯಕ, ಬಳ್ಳಾರಿಗೆ 24 ಕೋಟಿ ಫಂಡಿಂಗ್ ಆಗಿರುವ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಅವರ ಅತ್ಯಾಪ್ತರಿಂದಲೇ ಗೊತ್ತಾಗಿದೆ. ಈ ಒಂದು ರಹಸ್ಯವನ್ನ ಇಡಿ ಅಧಿಕಾರಿಗಳು ಭೇದಿಸಿರೋದು, ಒಂದು ವೇಳೆ ಇದು ಸತ್ಯವೇ ಆದ್ರೆ ನಾಗೇಂದ್ರ ಅವರಿಗೆ ಮತ್ಯಾವೆಲ್ಲ ರೀತಿಯ ಸಂಕಷ್ಟಗಳು ಎದುರಾಗುತ್ತೆ ಅಂತ?
ಖಂಡಿತ ಮಧುಶ್ರೀ, ಬಳ್ಳಾರಿಯ ಗ್ರಾಮೀಣ ಕ್ಷೇತ್ರದ ಶಾಸಕ ಮಾಜಿ ಮಂತ್ರಿ ಆಗಿರ್ತಕ್ಕಂಥ ಬಿ ನಾಗೇಂದ್ರ ಅವರಿಗೆ ವಾಲ್ಮೀಕಿ ಮಹರ್ಷಿ ನಿಗಮದಾಗಿರ್ತಕ್ಕಂಥ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಸಂಬಂಧಿಸಿದಂತೆ ಅವರ ಆಪ್ತರು ನೀಡಿರ್ತಕ್ಕಂಥ ಹೇಳಿಕೆ ಸಾಕಷ್ಟು ಮುಳುವಾಗುವ ಸಾಧ್ಯತೆ ದಟ್ಟವಾಗಿ ಕಾಣ್ತಾ ಇದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಲೋಕಸಭಾ ಚುನಾವಣೆ ವೇಳೆಯಲ್ಲಿ ಸುಮಾರು 24 ಕೋಟಿ ಬಳ್ಳಾರಿಗೆ ಬಂದಿತ್ತು. ಆ ಹಣವನ್ನ ಲೋಕಸಭಾ ಚುನಾವಣೆಗೆ ಫಂಡಿಂಗ್ ಮಾಡಲಾಗಿತ್ತು ಅನ್ನೋ ಹೇಳಿಕೆಯನ್ನ ಈಗಾಗಲೇ ನಾಗೇಂದ್ರ ಆಪ್ತರು ನೀಡಿರುವಂಥದ್ದು. ಹೀಗಾಗಿ ಈ ಹೇಳಿಕೆ ಒಂದು ವೇಳೆ ಪ್ರೂವ್ ಆದರೆ ನಿಜಕ್ಕೂ ಕೂಡ ಸಾಕಷ್ಟು ಸಂಕಷ್ಟ ನಾಗೇಂದ್ರಗೆ ಒಡ್ಡೋದು ತಪ್ಪಲ್ಲ. ಯಾಕಂತಂದ್ರೆ ಇಲ್ಲಿ ಪ್ರಮುಖವಾಗಿ ಲೋಕಸಭಾ ಚುನಾವಣೆ ವೇಳೆಯಲ್ಲಿ ಯಾವ್ಯಾವ ಹಂತಕ್ಕೆ ಹಣವನ್ನು ಹಂಚಿಕೆ ಮಾಡಲಾಯಿತು, ಆ ಹಣ ಎಲ್ಲಿಂದ ಬಂತು, ಆ ಹಣ ಮತ್ತೆ ಅಲ್ಲಿ ಯಾವ್ಯಾವ ಮಾರ್ಗವಾಗಿ ಹೋಯ್ತು ಅನ್ನೋದು ಕೂಡ ಸಾಕಷ್ಟು ತನಿಖೆ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ಈಗ ನಾಗೇಂದ್ರಗೆ ಆಪ್ತರು ಸಂಬಂಧಪಟ್ಟಿರ್ತಕ್ಕಂಥ ಬಳ್ಳಾರಿ ಮೂಲದ ಮಾಧ್ಯಮ ಸಲಹೆಗಾರ ನಾಗರಾಜ್ ಮತ್ತು ಆಪ್ತ ಸಹಾಯಕ ಚೇತನ್ ಹಾಗೂ ವಿಜಯ್ ಕುಮಾರ್ ಅವರ ಮೂರು ಜನರ ಈಗಾಗಲೇ ವಿಚಾರಣೆ ಮಾಡಿರ್ತಕ್ಕಂಥ ಇಡಿ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಅವರ ಆಪ್ತರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಅಕೌಂಟ್ ಡೀಟೇಲ್ಸ್ಗಳನ್ನು ಕೂಡ, ಅಂದ್ರೆ ಸುಮಾರು 6 ತಿಂಗಳ ಟ್ರಾನ್ಸಾಕ್ಷನ್ ಕೂಡ ಈಗಾಗಲೇ ಚೆಕ್ ಮಾಡಿರ್ತಕ್ಕಂಥ ಅಧಿಕಾರಿಗಳು ಆ ಟ್ರಾನ್ಸಾಕ್ಷನ್ ಜೊತೆಗೆ ಎಲ್ಲವನ್ನು ಕೂಡ ತೆಗೆದುಕೊಂಡು ಬೆಂಗಳೂರಿಗೆ ಹೋಗಿರುವಂಥದ್ದು. ಹೀಗಾಗಿ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂತೆ ಬಳ್ಳಾರಿಗೆ ಹೈದರಾಬಾದ್ ಮೂಲದಿಂದ ಏನು ಖಾಸಗಿ ಒಂದು ಅಕೌಂಟ್ನಿಂದ ಬಳ್ಳಾರಿಗೆ ಬಂದಿರತಕ್ಕಂಥದ್ದು, ಅದರಲ್ಲಿ ಅವರ ಆಪ್ತ ಸಹಾಯಕರ ಅಕೌಂಟ್ಗೆ ಹೋಗಿರ್ತಕ್ಕಂಥ ಹಣವು ಅಲ್ಲಿ ಟ್ರಾನ್ಸಾಕ್ಷನ್ ಆಗುವ ಮೂಲಕವಾಗಿ ಡ್ರಾ ಆಗುವುದ್ರ ಜೊತೆಗೆ ಇಲ್ಲಿ ಲೋಕಸಭಾ ಚುನಾವಣೆಗೆ ಫಂಡಿಂಗ್ ಆಗಿದೆ ಎಂಬ ಮಾಹಿತಿಯನ್ನು ಕೂಡ ಈಗ ಆಪ್ತರು ಹೇಳುವಂಥದ್ದು.
ಓಕೆ,
ಅಂದ್ರೆ ಈ ಹೇಳಿಕೆ ಕೂಡ ಸಾಕಷ್ಟು ಸಂಕಷ್ಟ ನಾಗೇಂದ್ರಗೆ ಒಡ್ಡುವ ಚಾನ್ಸಸ್ ಸಾಕಷ್ಟಿದೆ ಅಂತ ಹೇಳ್ಬೋದು ಮಧುಶ್ರೀ.
ಧನ್ಯವಾದ ವಿನಾಯಕ್ ತಮ್ಮೆಲ್ಲ ಮಾಹಿತಿಗಾಗಿ.